ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಯೋಧರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವಾರ್ಪಣೆ ಮತ್ತು ವಿದ್ಯಾರ್ಥಿಗಳಿಗೆ ದೇಶದ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಆಗಸ್ಟ್ ಒಂಬತ್ತರಂದು ಶಿರಸಿಯಲ್ಲಿ ರಾಜ್ಯ ಮಟ್ಟದ ಪ್ರಶ್ನಾವಳಿ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ತಿಳಿಸಿದರು.
ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಹಾಗೂ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಕರಪತ್ರ ಬಿಡುಗಡೆಗೊಳಿಸಿ, ನಾವೆಲ್ಲರೂ ಭಾರತೀಯರು ಎಂಬ ಭಾವನೆ ಬಿತ್ತಬೇಕು, ಯುವ ಜನತೆಯಲ್ಲಿ ದೇಶ ಕಟ್ಟುವ ಭಾವನೆ ಬೆಳೆಸಬೇಕು, ಯುವ ಜನತೆ ತಂತ್ರಜ್ಞಾನ ಹಾಗೂ ಮಾದಕ ವ್ಯಸನಗಳಿಂದ ದೂರ ಇಡಿಸಬೇಕಾಗಿದೆ. ಸದೃಢ ಯುವ ಜನತೆಯ ಅಗತ್ಯ ಇರುವ ಹಿನ್ನೆಲೆಯಲ್ಲಿ ಈ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ರಾಜ್ಯ ಮಟ್ಟದ ಇದೊಂದು ಸ್ಪರ್ಧೆ. ಆ, ಇದಕ್ಕೆ ಕೆಲವೊಂದು ನಿಯಮಗಳನ್ನು ಮುಂದಿನ ದಿನದಲ್ಲಿ ನಾವು ಯಾವ ರೀತಿ ಪ್ರಶ್ನೆ ಪತ್ರಿಕೆ ಇರಬೇಕು ಅದನ್ನೆಲ್ಲ ಲಯನ್ಸ್ ಶಿಕ್ಷಣ ಸಂಸ್ಥೆ ಮತ್ತು ಲಯನ್ಸ್ ಕ್ಲಬ್ನ ಕೆಲವರು ರಿಸೋರ್ಸ್ ಪರ್ಸನ್ಗಳು ಅದನ್ನು ತಯಾರು ಮಾಡಲಿಕ್ಕಿದ್ದಾರೆ. ವಿಶೇಷವಾಗಿ ಪ್ರಥಮ ಬಹುಮಾನ ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು, ಅದೇ ರೀತಿ ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಐದುನೂರ ಐವತ್ತೈದು, ಈ ರೀತಿ ಸುಮಾರು ಐದು ಬಹುಮಾನಗಳು ಈ ಒಂದು ಆ, ದೇಶಭಕ್ತಿ ಸಂಚಲನದ ಒಂದು ಕಾರ್ಯಕ್ರಮದಲ್ಲಿ ನಡೀಲಿಕ್ಕಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಇವತ್ತಿನ ದಿನದಲ್ಲಿ ದೇಶದ ನಮ್ಮ ದೇಶ ಏನು ಸ್ವಾತಂತ್ರ್ಯತೆಯನ್ನು ಪಡೆದುಕೊಂಡಿದೆ, ಅದರೊಳಗೆ ಎಷ್ಟು ರೀತಿಯಲ್ಲಿ ನಮ್ಮ ಹಿರಿಯರು ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ, ಅದರ ಬಗ್ಗೆ ಕೂಡ ಮಕ್ಕಳಿಗೆ ಜಾಗೃತಿಯನ್ನು ಮೂಡಿಸಬೇಕು ಮತ್ತು ದೇಶಭಕ್ತಿಯನ್ನು ಮಕ್ಕಳಲ್ಲಿ ಆ, ಇನ್ನೂ ಹೆಚ್ಚಿನದಾಗಿ ಬಿಂಬಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಈ ರೀತಿಯ ಒಂದು ಕಾರ್ಯಕ್ರಮ ನಡೀತಾ ಇದೆ. ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಇಡೀ ರಾಜ್ಯ ಮಟ್ಟದಲ್ಲಿ ಆ, ಶಿಕ್ಷಕರನ್ನ ಆ, ಶ್- ಒದಗಿಸುವಂಥ ಕೆಲಸವನ್ನ ಆ, ಬೇರೆ ಬೇರೆ ಏಡೆಡ್ ಸ್ಕೂಲ್ಗಳಿಗಿರ್ಬೋದು ಅಥವಾ ಪ್ರೈವೇಟ್ ಸ್ಕೂಲ್ಗಳಿಗೆ ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಬಿ ಎಡ್ ಮತ್ತು ಡಿ ಎಡ್ನಲ್ಲಿ ಏನು ಆ, ಪದವಿಯನ್ನು ಪಡೆದಿರ್ತಾರೆ ಅಂಥವರನ್ನ ಇಡೀ ರಾಜ್ಯ ಮಟ್ಟದಲ್ಲಿ ಅವರಿಗೆ ಆ, ಬೇರೆ ಬೇರೆ ಕಡೆ ಅವರನ್ನ ಕಳಿಸಿ ಅವರಿಗೆ ಜಾಬ್ ಕೊಡಿಸುವಂಥ ಕೆಲಸ ಏನು ಮಾಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅವರಿಗೆ ಇಡೀ ಆ, ರಾಜ್ಯದಾದ್ಯಂತ ಶಾಲೆಯ ಆ ಒಂದು ಕಾಂಟ್ಯಾಕ್ಟ್ ಇದೆ. ಅದೇ ರೀತಿ ನೀವು ಪತ್ರಿಕೆಯಲ್ಲಿ ಪ್ರಕಟಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚೆಚ್ಚು ಆ, ಪ್ರಚಾರವನ್ನು ನೀಡಿದರೆ ಇಡೀ ರಾಜ್ಯ ಮಟ್ಟದ ಮಕ್ಕಳಿಗೆ ಯಾರು ಕ್ವಿಜ್ನಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ಹೊಂದಿರ್ತಾರೆ ಅವರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ.
ಅಂದು ಬೆಳಿಗ್ಗೆ ಹತ್ತರಿಂದ ಸ್ಪರ್ಧೆ ಶಿರಸಿಯ ಲಯನ್ಸ್ ಸಭಾಂಗಣದಲ್ಲಿ ಆರಂಭವಾಗಲಿದೆ. ಕಾಲೇಜು ಹಾಗೂ ಪ್ರೌಢಶಾಲಾ ವಿಭಾಗದಲ್ಲಿ ಪ್ರತ್ಯೇಕ ಸ್ಪರ್ಧೆ ನಡೆಯಲಿದೆ. ಪ್ರಥಮ ಬಹುಮಾನ ಇಪ್ಪತ್ತೆರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು, ದ್ವಿತೀಯ ಹದಿನೈದು ಸಾವಿರದ ಐದುನೂರ ಐವತ್ತೈದು, ತೃತೀಯ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಚತುರ್ಥ ಆರು ಸಾವಿರದ ಆರುನೂರ ಅರವತ್ತಾರು ಹಾಗೂ ಪಂಚಮ ಬಹುಮಾನ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ರೂಪಾಯಿ ನೀಡಲಾಗುತ್ತದೆ. ಭಾಗವಹಿಸಿದ ಎಲ್ಲರಿಗೂ ಪ್ರಶಸ್ತಿ ಪತ್ರ ಹಾಗೂ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ ಎಂದರು.
ಓನ್ಲಿ ಯಾರು ಪ್ರಶಸ್ತಿಗಳನ್ನು ಪಡಿತಾರೋ ಅವರಿಗೆ ಮಾತ್ರ ಅಲ್ಲ, ಭಾಗವಹಿಸಿದ ಎಲ್ಲರಿಗೂ ಒಂದು ಸರ್ಟಿಫಿಕೇಟನ್ನು ಕೊಡಲಾಗುತ್ತೆ.
ಮತ್ತು ವಿದ್ಯಾರ್ಥಿಗಳು ಬೇರೆ ಊರಿನವರಾದರೆ ಅವ್ರ ಖರ್ಚಿನಲ್ಲಿ ಬಂದ್ರಾಯ್ತು. ಅವತ್ತು ಮಧ್ಯಾಹ್ನದ ಊಟವನ್ನು ನಾವು ಸಂಘಟಕರೇ ಸೈ ಭರಿಸ್ತಾ ಇದ್ದೇವೆ.
ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ಆ, ಒಂದು ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ ಮೇಲೆ ತಮ್ಮೆಲ್ಲರೊಂದಿಗೆ ಒಂದು ಸಲ ಆದರೂ ಭೇಟಿಯಾಗಬೇಕು ಅಂತ ಹೇಳಿ ಬಹಳ ಮನಸ್ಸಿತ್ತು. ಅದು ಇವತ್ತು ಈ ಕಾರಣದ ಮುಖಾಂತರ ಈಡೇರ್ತಾ ಇದೆ. ಇಲ್ಲಿ ಲಯನ್ಸ್ ಕ್ಲಬ್ ಯಾವತ್ತು ಆ, ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿರುತ್ತದೆ ಮತ್ತು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಯಾರು ಅದಕ್ಕೆ ಮುಂದೆ ಬರ್ತಾರೆ ಅವರಿಗೆ ಸಪೋರ್ಟಿವ್ ಆಗಿ ಯಾವತ್ತೂ ಇರ್ತದೆ. ಅದರಲ್ಲಿ ಬೇಸಿಕಲಿ ಎಜುಕೇಷನ್ ಅಂತ ಹೇಳಿ ಬಂದಾಗ ಲಯನ್ಸ್ ಕ್ಲಬ್ ಯಾವತ್ತೂ ಅವರಿಗೆ ಒಂದು ಸಹಯೋಗವನ್ನಾಗಲಿ, ಒಂದು ಬೇಸಿಕ್ ಸಪೋರ್ಟ್, ಮಾರಲ್ ಸಪೋರ್ಟ್ ಎಲ್ಲ ರೀತಿಯಲ್ಲಿ ಲಯನ್ಸ್ ಕ್ಲಬ್ ಯಾವತ್ತೂ ಮುಂದೆ ಇದೆ. ಈ ದಿಶೆಯಲ್ಲಿ ವಿಶ್ವನಾಥ್ ಅವರು ನಮ್ಮನ್ನು ಸಂಪರ್ಕಿಸಿದಾಗ ತುಂಬ ಖುಷಿಯಾಯಿತು. ಆ, ಒಂದು ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ ಲೆಕ್ಕದೊಳಗು ಏ- ಏನೋ ಒಂದು ಬಹುಮಾನ, ಒಂದು ಅತ್ಯುತ್ತಮವಾದ ಬಹುಮಾನವನ್ನು ಇಟ್ಟಿದ್ದಾರೆ. ಫಸ್ಟ್ ಪ್ರೈಸ್ ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು, ಸೆಕೆಂಡ್ ಪ್ರೈಸ್ ಹದಿನೈದು ಸಾವಿರದ ಐದುನೂರ ಐವತ್ತೈದು, ಈ ರೀತಿ ಬಹಳ ಒಂದು ಐದು ಪ್ರೈಸನ್ನು ಕೂಡ ಇಟ್ಟಿದ್ದಾರೆ.
ಭಾರತ ದೇಶಕ್ಕೆ ಸಂಬಂಧಿಸಿದ ಪ್ರಶ್ನಾವಳಿ ಇರಲಿದೆ. ಕನ್ನಡ ಹಾಗೂ ಆಂಗ್ಲ ಭಾಷೆಯ ಪ್ರಶ್ನಾವಳಿ ಆಗಿದ್ದು, ತೊಂಬತ್ತು ನಿಮಿಷದ ಅವಕಾಶ ಇರಲಿದೆ. ಪರೀಕ್ಷೆ ಬರೆಯಲು ಅಗತ್ಯ ಸಾಮಗ್ರಿ ಅಭ್ಯರ್ಥಿಗಳೇ ತಂದುಕೊಳ್ಳಬೇಕು. ಆಗಸ್ಟ್ ಒಂದು ಹೆಸರು ನೋಂದಾಯಿಸಿಕೊಳ್ಳಲು ಕಡೆ ದಿನವಾಗಿದೆ. ಆಸಕ್ತರು ಸಂಪರ್ಕಿಸಬಹುದಾಗಿದೆ ಎಂದು ಹೇಳಿದರು.
ಯೂತ್ಸಿಗೆ ಬೇಕಾಗಿರೋದು ಅದನ್ನೇ. ಯಾಕಂದರೆ ಹಿಂದಿನ ಜನ ಇದ್ದ ಹಾಗೆ ಈಗಿನ ಯೂತ್ಸ್ ಇಲ್ಲ ಅನ್ನೋದೊಂದು ಸ್ವಲ್ಪ ಖೇದದ ಸಂಗತಿ ಕೂಡ ಆಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ನಮ್ಮ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಕೇಂದ್ರ ಅಂತ ನಮ್ಮ ವಿಶ್ವನಾಥ್ ಹಾಗೂ ನಾವು ಲಯನ್ಸ್ ಕ್ಲಬ್ ಆ್ಯಂಡ್ ಲಯನ್ಸ್ ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮ ಮನು ವಿಕಾಸ್ ಗಣಪತಿ ಭಟ್ರು ಇವರೆಲ್ಲರ ಒಂದು ನೇತೃತ್ವದಲ್ಲಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ನಮ್ಮ ಲಯನ್ಸ್ ಭವನದಲ್ಲೇ ಇಟ್ಕೊಂಡಿದ್ದೀವಿ. ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಲ್ಲಿ ಯಾಕೆ ಇಟ್ಕೊಂಡಿದ್ದೀವಿ ಅಂದರೆ, ನೆಕ್ಸ್ಟ್ ಬರುವಂಥ ಆಗಸ್ಟ್ ಹದಿನೈದಕ್ಕೆ ಈ ಒಂದು ದೇಶಾಭಿಮಾನದ ಒಂದು ಸಂಚಲನ ನಮ್ಮಲ್ಲಿ ಮೂಡುತ್ತೆ, ಅದು ಭಾಳ ಪೂರಕವಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಸಹಾಯ ಬೇಕಾಗಿದೆ. ಇದಕ್ಕೆ ನಮ್ಮ ಸಮಾಜ ಕೂಡ ನಮ್ಮ ಎಲ್ಲ ಥರದ.
ಇದ್ದೇವೆ. ಕಳೆದ ವರ್ಷ ನಾವು ಅಂದರೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ನೀಡಿದ್ರು. ಮೊನ್ನೆ ಹಾವೇರಿಯಲ್ಲಿ ನಾವು ಜಾ ಉದ್ಯೋಗ ಮೇಳ ಇರ್ಬೋದು. ಈ ಸಲ ನಮಗೆ ಈಗ ಮೊನ್ನೆ ಇಂಡಿಯಾ ಪಾಕಿಸ್ತಾನ ಯುದ್ಧ ಆದಾಗ ಕೆಲವೊಂದು ಇಂಡಿಯಾದಲ್ಲೇ ಒಂದು ಕೆಲವೊಂದು ಘಟನೆಗಳು ನಡೀತು. ಈಗ ಅಂತ ಹೇಳಿದ್ರೆ ಇಂಡಿಯಾ ದೇಶದಲ್ಲಿ ಇದ್ಕೊಂಡೇ ಈಗ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದು, ಅದ್ರ ಅನುಕೂಲ ಏನು ಕೇಳಿದ್ರೆ, ಈಗ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಯಾವುದೇ ಜಾತಿ ಅಥವಾ ಧರ್ಮದ ಭೇದವಿಲ್ಲ, ನಮ್ಮ ದೇಹದಲ್ಲಿ ಹರಿಯುವ ರಕ್ತವೂ ಕೂಡ ಒಂದೇ. ಆದರೆ ಈಗಿನ ಯುವಕರು ಈಗ ಮೊಬೈಲ್ ಇರ್ಬೋದು, ಇತ್ತೀಚಿನ ತಂತ್ರಜ್ಞಾನ ಅಥವಾ ಮಾದಕ ವಸ್ತುಗಳಿಂದ ತುಂಬ ವ್ಯಸನಗಳಿಂದ ತುಂಬ ಹಾಳಾಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಏನು ಮಾಡ್ತಿದ್ದಾಗದೆ ಕೇಳಿದ್ರೆ, ಪ್ರೌಢಶಾಲಾ ಹಾಗೂ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈ ರೀತಿಯ ಒಂದು ಈಗಿಂದಲೇ ನಾವು ಸ್ವಲ್ಪ ಒಂದು ಅವ್ರಿಗೆ ಉತ್ತೇಜನವನ್ನು ಇದು ಮಾಡಿದ್ರೆ, ಅವರು ದೇಶಕ್ಕೆ ಈಗ ಕೆಲವೊಂದು ಯುವಕರು ಇರ್ಬೋದು, ದೇಶದ ಸೈನಿಗೆ ಹೋಗ್ಲಿಕ್ಕೆ, ಸೊ ಆರ್ಮಿಗೆ ಹೋಗ್ಲಿಕ್ಕೆ ಕೂಡ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಒಂದು ಈ ಸಲ ಏನೋ.
ಈ ವೇಳೆ ಮನು ವಿಕಾಸ ಮುಖ್ಯಸ್ಥ ಗಣಪತಿ ಭಟ್, ಸಹಾಯವಾಣಿ ಮುಖ್ಯಸ್ಥ ವಿಶ್ವನಾಥ್ ಗೌಡ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಗುರುರಾಜ್ ಹೊನ್ನಾವರ, ಖಜಾಂಚಿ ಪ್ರಕಾಶ್ ಹೆಗಡೆ, ಪ್ರಮುಖರಾದ ಕೆಬಿ ಲೋಕೇಶ್ ಹೆಗಡೆ, ವಿನಯ್ ಹೆಗಡೆ, ಮನೋಹರ್ ಮೇಲ್ಮನೆ ಇತರರು ಇದ್ದರು. Nudisiri news desk, Sirsi.